ಜಾಸ್ತಿ ಯೋಚನೆ ಮಾಡಬೇಡ ಅಂಬಾ. ನೆನಪಾಗೋ ಸಮಯಕ್ಕೆ ಎಲ್ಲ ನೆನಪಾಗುತ್ತೆ. ನಿನ್ನ ಮನಸ್ಸಲ್ಲಿ ಅನ್ನಿಸ್ತಿರೋದೆಲ್ಲ ನಿಜ. ತಿಮಿಂಗ್ಲನ ನಾನೊಬ್ಬನೇ ಕೊಲ್ಲಿಲ್ಲ, ನಾವಿಬ್ರು ಸೇರಿ ಕೊಂದ್ವಿ.
ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ ಅಂತ ನಿಮಗೆ ಹೇಗೆ ಗೊತ್ತಾಯ್ತು? ನಿಮ್ಗೆ ಯಾವ್ದೋ ರಹಸ್ಯ ಗೊತ್ತಿದೆ, ಆದ್ರೆ ನೀವದನ್ನ ಹೇಳ್ತಿಲ್ಲ. ತಿಮಿಂಗ್ಲ ಸತ್ತಾಗ ಅಲ್ಲಿ ಬೇರೆ ಯಾರೋ ಇದ್ರು ಅಂತ ನನಗನ್ಸುತ್ತೆ. ಒಂದೊಂದ್ಸಲ ಅಂತೂ ಅದು ನಾನೇ ಅಂತ ಅನ್ಸುತ್ತೆ. ಆದ್ರೆ ಮತ್ತೊಂದ್ಸಲ ಅಲ್ಲಿ ಯಾವ್ದೋ ಶಕ್ತಿ ಇತ್ತು ಅಂತ ಅನ್ಸುತ್ತೆ. ಯಾರೋ ದೇವಿ, ಜೊತೆಗೆ ನೀವು.
ಅಂಬಾ, ನಿನ್ನ ಮನಸ್ಸಲ್ಲಿ ಗೊಂದಲ ಇದೆ, ಅದೆಲ್ಲ ಪರಿಹಾರ ಆಗತ್ತೆ. ಸಮಯ ಹತ್ರ ಬರ್ತಾ ಇದೆ.
ಅದೇ ಯಾವ ಸಮಯ? ನನ್ ಮನ್ಸಲ್ಲಿ ಇಷ್ಟೆಲ್ಲ ಗೊಂದಲಗಳು ಯಾಕಿವೆ? ಅದೆಲ್ಲನೂ ಪರಿಹಾರ ಆಗುತ್ತೆ ಅಂತ ನಿಮಗ್ ಹೇಗ್ ಗೊತ್ತು? ನೀವು ನನ್ ಕೈ ಹಿಡಿಯೋರು, ಜೀವನ ಪೂರ್ತಿ ನಾವಿಬ್ರು ಒಟ್ಟಿಗೆ ಬಾಳಿ ಬದುಕ್ಬೇಕಾದವ್ರು. ನನ್ ಕಷ್ಟ ಅರ್ಥ ಮಾಡ್ಕೊಳ್ಳೋದಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ನನ್ಗನ್ಸತ್ತೆ.
ಖಂಡಿತ ಅರ್ಥ ಮಾಡ್ಕೊಳ್ತೀನಿ ಅಂಬಾ. ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನೆಲ್ಲ ನನ್ನ ಹತ್ರ ಹೇಳ್ಕೋಬಹುದು. ಕೇಳೋದಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಆಗಾಗ ನಾನ್ ಬೇರೆ ಯಾರೋ ಅನ್ನೋ ಹಾಗೆ ಕನ್ಸ್ ಬೀಳುತ್ತೆ. ಅದು ನಿಜ ಅನ್ಸೋ ಅಷ್ಟು ಸ್ಪಷ್ಟವಾಗಿ ಬೀಳೋ ಕನ್ಸು. ಸಮುದ್ರದ ದಡದಲ್ಲಿರೋ ಹಳ್ಳಿಯಲ್ಲಿ ಬೆಳ್ದೋಳ್ ನಾನು. ಹಿಮಾಲಯ ಅನ್ನೋದೊಂದಿದೆ, ಶಿವಪ್ಪ ಅಲ್ಲಿರ್ತಾನೆ, ಕೈಲಾಸ ಅಲ್ಲಿದೆ ಅಂತ ಮಾತಲ್ ಕೇಳಿದ್ನೇ ಹೊರತು ಕಣ್ಣಾರೆ ಕಂಡೋಳಲ್ಲ. ಆದ್ರೆ ಆಗಾಗ ನನ್ ಕಣ್ಮುಂದೆ ಬರೋದು ಅದೇ ಹಿಮಾಲಯ. ನಾನದನ್ನ ತುಂಬಾ ನೋಡಿದೀನಿ, ಆ ನೆಲದ ಮೇಲೆಲ್ಲ ಓಡಾಡಿದೀನಿ ಅಂತ ಅನ್ಸುತ್ತೆ. ನಾನ್ ಇಲ್ಲೇ ಇದ್ರು ನನ್ ಮನ್ಸು ಇನ್ನೆಲ್ಲೋ ಇರುತ್ತೆ. ಅಪ್ಪ, ಅಮ್ಮ, ಅಜ್ಜಿ, ಈ ಊರಿನ ಜನಗಳು, ನನ್ ಗೆಳ್ತೀರು, ಇವ್ರಿಗಿಂತ ಹೆಚ್ಚಾಗಿ ನನಗ್ ಪರಿಚಯ ಇರೋರು ಬೇರೆ ಯಾರೋ ಇದಾರೆ, ಅವರು ಇನ್ನೆಲ್ಲೋ ದೂರದಲ್ಲಿದ್ದಾರೆ ಅಂತ ನನಗ್ ಯಾವಾಗ್ಲೂ ಅನ್ನಿಸ್ತಿತ್ತು. ನಾನ್ ಹೇಳ್ತಿರೋದೆಲ್ಲ ನಿಮಗ್ ಕಟ್ಟುಕತೆ ಅನ್ನಿಸ್ತಿದ್ಯಾ ಮಹೇಶ್ವರ? ಇದನ್ನೆಲ್ಲ ನಿಮಗ್ ನಂಬೋಕಾಗಲ್ಲ ಅನ್ನಿಸ್ತಿದ್ಯಾ?
ಇಲ್ಲ, ನೀನು ಹೇಳೋ ಪ್ರತಿ ಮಾತು ನನಗೆ ಅರ್ಥ ಆಗ್ತಿದೆ. ಅದೆಲ್ಲ ಸತ್ಯ ಅಂತನೂ ನನಗೆ ಗೊತ್ತಿದೆ.
ಸತ್ಯ ಅಂತ ನಿಮಗ್ ಗೊತ್ತಿದ್ಯಾ? ಏನ್ ಹೇಳ್ತಿದ್ದೀರಾ?
ಕಾರಣ ಏನು ಅಂತ ನಾನು ಈಗಲೇ ಹೇಳೋಕ್ಕಾಗಲ್ಲ ಅಂಬ. ನಿನಗನ್ಸೋ ಯಾವ ವಿಷಯನೂ ವಿಚಿತ್ರ ಅಲ್ಲ, ಕಟ್ಕಥೆ ಅಲ್ಲ. ನಿನಗಿರೋ ಗೊಂದಲಕ್ಕೆ ನಾಳೆ ತೆರೆ ಬೀಳುತ್ತೆ. ನಿನಗಿರೋ ಎಲ್ಲ ಪ್ರಶ್ನೆಗೂ ಉತ್ತರ ಅಂದರೆ ಅದು ನಮ್ಮ ಮದುವೆ. ನಾಳೆ ತನಕ ಕಾದು ನೋಡು ಅಂಬ, ಎಲ್ಲದಕ್ಕೂ ಉತ್ತರ ಸಿಗುತ್ತೆ.